ಉದುರ್ ಉಪ್ಪಿಟ್ಟ, ಪದರ್ ಚಪಾತಿ.
ಒಡಪುಗಳನ್ನ ಉತ್ತರ ಕರ್ನಾಟಕದ ವಿಶಿಷ್ಟ ಸಂಪ್ರದಾಯವೆಂದೇ ಹೇಳಬಹುದು. ಮದುವೆ, ಮುಂಜಿ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಸೇರಿರುವ ಹೆಂಗಸರು ಗಂಡಸರು ಹೇಳುವ ಒಡಪುಗಳನ್ನ ಕೇಳುವುದೇ ಒಂದು ವಿಶಿಷ್ಟ ಕ್ಷಣ. ಒಡಪು ಹೇಳದಿದ್ರೆ ವಧುವರರನ್ನಂತೂ ಸೇರಿರುವ ಹೆಂಗಸರು ಗೋಳಾಡಿಸಿಬಿಡುತ್ತಾರೆ. ಒಡಪುಗಳ ಜೊತೆಗೆ ಗಂಡ ಹೆಂಡತಿಯ ಹೆಸರನ್ನ, ಹೆಂಡತಿ ಗಂಡನ ಹೆಸರನ್ನ ಹೇಳಬೇಕು. ಮದುವೆ ಮರುದಿನ ಮಾಡುವ ಕಾರ್ಯ ಮಾವನ ಮನೆಶಾಸ್ತ್ರ. ಅಂದರೆ ವಧುವಿನ ಮನೆಯಲ್ಲಿನ ಆರತಿ ಶಾಸ್ತ್ರದಲ್ಲಂತೂ ಆರತಿ ಶಾಸ್ತ್ರಕ್ಕೆ ಬಂದ ಹೆಂಗಳೆಯರು ವಧುವರರನ್ನ ಒಡಪು ಹೇಳಿ ಹೆಸರು ಹೇಳುವಂತೆ ಕಾಡುವಾಗ ನಾಚುತ್ತಾ ಒಡಪು ಹೇಳಿ ಗಂಡನ ಹೆಸರನ್ನ ಹೆಂಡತಿ, ಹೆಂಡತಿಯ ಹೆಸರನ್ನ ಗಂಡ ಹೇಳುವುದು ನೋಡಲು ಮೋಜೆನಿಸುತ್ತದೆ. ಹೀಗೆ ಹೆಡ್ರಾಮಿ ಗ್ರಾಮದ ಕೆಲ ಮಹಿಳೆಯರು ವಾಡಿಕೆಯಂತೆ ಒಡಪಿನಿಂದ ಗಂಡನ ಹೆಸರು ಹೇಳಿರುವುದು ಈಗ ವೈರಲ್ ಆಗ್ತಿದೆ. ಗಂಡನ ಹೆಸರು ಹೇಳುವಾಗ ಅವರು ಪಡುವ ನಾಚಿಕೆ ನೋಡಿದ್ರೆ ಈ ವಿಡಿಯೋ ನಮಗೆ ಪದೇ ಪದೇ ನೋಡ್ಬೇಕನ್ಸ್ತದೆ.
ಉದುರ್ ಉಪ್ಪಿಟ್ಟ, ಪದರ್ ಚಪಾತಿ. ತುತ್ತಿಗೊಂದು ತುಪ್ಪ ಬೇಡ್ತಾನ ಮಂಜುನಾಥ್.
ಚಿಕ್ ಚಿಕ್ ನಡಗಿ ಚಾರಣ ಕೂಸ ವಧುರಾಲಿ ಕಾಂತಣಿ ಕರೂರ್ ತುಪ್ಪ ಜೋಡ್ ಮುತ್ತ ಜಂಬೆ ದಾರ ಇತ್ತತ್ ಬರಿ ಪಾದ ತರಿ ಬಸವರಾಜ.
ಚಜ್ಜಿ ಬಿತ್ತನೆ ಹೆಜ್ಜೆ ಎಣ್ಸನ ಲಾವನ್ ತಿಂದನ ಲಾಲಾಗನ ಅಡಕೆ ತಿಂದನ ಖಡಕಯನ ಹೂವಿನಂತ ಹುಡುಗಿ ನೋಡಿ ಹುಬ್ಬ ಹರ್ಸನ ಚಿದಾನಂದ.
ಹಾಲಿಗೆ ಹಾಕು ಹೆಪ್ಪ, ಕಣ್ಣಿಗೆ ಹೆಚ್ಚು ಕಪ್ಪ. ನಮ್ಮ ರಾಯರ ಸರ್ ಹೇಳ್ತೀನಿ, ಮಾಂತ ಮಸಿವೆ ಸೂರ್ ಬಾರಾಜ್ ಕೂಜೆ.
ಹಣ್ಣು ಹಣ್ಣಾಯಿ ಬಂದೆ, ಅಂಚು ಮಿಂಚಾಯಿ ಬಂದೆ, ಭೀಮ್ರೇನ್ ಸೊಸೆ ಬಂದೆ, ಎರೇಶನ್ ಮಡ್ದೆ ಬಂದೆ.
ತೊಡಿ ಮ್ಯಾಲ ತೊಡಿ ಸಿ ಜರ್ತರ್ ಮಡಿ.
ತಡಿ ಮೇಲೆ ತಡಿ ಜರ್ತಾರ್ ಮಾಡಿ ಎಟ್ಟಾಡ್ ತಡಿ ಸಿನ್ನತ್ ನಡಿ.
ಹಂಗೆ ಅದು ಮತ್ತದು.
ಬರ್ಬೇಕಲ್ಲ. ತೊಡಿ ಮ್ಯಾಲ ತೊಡಿ ಜರ್ತರ್ ಮಡಿ, ಎಟ್ ತೊಡಿ ತೊಡಿ ಸಿನಿಮಾಕ್ ನಡಿ ದುಂಡಪ್ಪ. ಯಪ್ಪ ನೋಡ, ಚಂದ ಬರ್ಲಿಲ್ಲನಪ್ಪ.
हरी हरी शाल, चारों मूले लाल, छोड़ो मशाक साहब बचपन की चाल. ಕಟ್ಟಿ ಕಟ್ಟಿ ರೊಟ್ಟಿ ಕಾರಾಳಿ ಹಿಂಡಿ ಕಟ್ಕೊಂಡಾದ್ರೆ ಶೆಟ್ಕೊಂಡ್ ಹೋತಾನ ಮಶಾಕ್ ಸಾಬ್.
ಇದು VSS news Kannada, ಎಲ್ಲರಿಂದ ಎಲ್ಲರಿಗಾಗಿ.